Hello friends, welcome back to my channel. ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕಥೆ ಇಂದಿನ ಪೂರ್ತಿ ಸಂಚಿಕೆಯಲ್ಲಿ ಏನಾಗಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ನನ್ನ ಚಾನಲ್ಗೆ ಒಂದು ಲೈಕ್ ಕೊಡ್ತಾ ಇರ್ತೀರಾ, ಪ್ಲೀಸ್ ಈ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಎಲ್ಲರೂ ಕೂಡ ಈಗ ಮನೇಲಿ ಅಂದರೆ ಎಲ್ಲ ಕೂಡ ವಟಾರದಲ್ಲಿ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ. ಹಾಗೆ ಈ ಕಡೆ ವಂಶಿ ಅವ್ರು ಬಂದ್ಬಿಟ್ಟು ಅಜಿತ್ ಮತ್ತು ಭೂಮಿನ ಒಂದು ಮಾಡಿ ಅಲ್ಲಿಂದ ಹೊರಟೋಗ್ತಾ ಇರ್ತಾರೆ. ಹಾಗೆ ಈ ಕಡೆ ಅಜಿತ್ ಅವ್ರಿಗೆ ಒಂದು ಹೇಳ್ತೀನಿ, ವಂಶಿ ಅರ್ಥ ಆಗ್ತಿದೆಯಾ ಅಂತ ಹೇಳ್ಬಿಟ್ಟು ಈ ಕಡೆ ವಂಶಿಯವರು ಅಜಿತ್ಗೆ ಹೇಳ್ತಾ ಇರ್ತಾರೆ. ಹಾಗೆ ಅದನ್ನು ಸುಳ್ಳು ಅಂತ ಹೇಳಿ ಅಂದ್ಕೊಂಡ್ರೆ ಇದಕ್ಕಿಂತ ವಿಪರ್ಯಾಸ ಇನ್ನೊಂದಿಲ್ಲ ಅಂದ್ಬಿಟ್ಟು ವಂಶಿಯವರು ಹೇಳ್ತಾ ಇರ್ತಾರೆ. ಹೌದು ಸತ್ಯ ವಂಶಿ ಅವರೇ, ನಿಮ್ಮನ್ನು ನಾನು ತಪ್ಪಾಗಿ ತಿಳ್ಕೊಂಬಿಟ್ಟಿದ್ದೆ, ನೀವು ನನ್ನ ಗೆಳೆಯ ಅಂತ ಹೇಳಿ ಗೊತ್ತಿರಲಿಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ನೀವು ನಮಗೆ ಒಳ್ಳೇದೇ ಮಾಡಿದ್ದೀರಾ, ಮಾಡೋಕ್ಕೆ ಬಂದಿದ್ದು ಅಂತ ಹೇಳಿ ನಂಗೆ ಗೊತ್ತೇ ಇರಲಿಲ್ಲ ಅಂತ ಹೇಳಿ ಅಜಿತ್ ಅವರು ಹೇಳ್ತಾ ಇರ್ತಾರೆ. ಕೆಟ್ಟದಾಗಿ ಕಂಡುಬಿಟ್ರೆ ಅದು ಕೆಟ್ಟದಾಗಿ ಕಾಣುತ್ತೆ ಅಂತ ಹೇಳ್ಬಿಟ್ಟು ಕೂಡ ಹೇಳ್ತಾ ಇರ್ತಾರೆ. ನಾನು ಯಾರನ್ನು ಕೂಡ ಈ ಥರ ನಾನು ಏನು ಅಂತಲೇ ಇದು ಮಾಡೋದಿಲ್ಲ, ಈ ಥರ ಕೆಲಸ ನನಗೆ ನೀವು ಹೆಲ್ಪ್ ಮಾಡಿದ್ದೀರಾ ಅಂದ್ಬಿಟ್ಟು ಈ ಕಡೆ ಅಜಿತ್ ಅವ್ರು ಹೇಳ್ತಾ ಇರ್ತಾರೆ. ಆ ಅಪ್ಪ ಅಷ್ಟಾಯ್ತಲ್ಲೋ ಅಷ್ಟೇ ಸಾಕು ಕಣೋ ನನಗೆ ಅಜಿತ ಅಂತ ಹೇಳಿ ಈ ಮಾತನ್ನು ಕೇಳೋಕ್ಕೆ ತುಂಬಾ ಖುಷಿ ಆಗ್ತಿದೆ. ಎಷ್ಟು ದಿವಸದಿಂದ ಕಾಯ್ತಿದ್ದೆ ಗೊತ್ತಾ ನಿನ್ನ ಕೈಯಲ್ಲಿ, ನಿನ್ನ ಬಾಯಲ್ಲಿ ನಾನು ಈ ಮಾತನ್ನ ಕೇಳಬೇಕು ಅಂತ ಹೇಳಿ ಅಂದ್ಬಿಟ್ಟು ಈ ಕಡೆ ಸತ್ಯನವ್ರು ಹೇಳ್ತಾ ಇರ್ತಾರೆ. ಆಗ ಇನ್ನು ಭೂಮಿ ನಮ್ಮ ಅಜಿತ್ ಅವರ ಮಾಡಿದಂಥ ಅಜಿತ್ ಅವ್ರು ಹೇಳಿದಂಥ ಮಾತನ್ನೆಲ್ಲನೂ ಕೂಡ ನೆನೆಸ್ಕೊಂಡು ಹಾಗೆ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾಳೆ. ಹಾಗೆ ಹೇಳ್ತಾ ಇರ್ಬೇಕಾದ್ರೆ ಇನ್ನು ಭೂಮಿಯವರು ಹಾಗೆ ಕನ್ನಡಿ ಹತ್ರ ನಿಂತ್ಕೊಂಡು ಹೇಳಿದ ಮಾತುಗಳನ್ನೆಲ್ಲನೂ ಕೂಡ ನೆನಪು ಮಾಡ್ಕೊಳ್ತಾ ಇರ್ತಾರೆ. ಆಡಿದಂಥ ಮಾತುಗಳನ್ನ ಅದನ್ನೆಲ್ಲನೂ ಕೂಡ ನೆನಪು ಮಾಡಿಕೊಂಡು, ಸಾಹೇಬ್ರೆ ನೀವು ಎಷ್ಟು ಎಮೋಷ್ನಲ್ ಆಗಿ ಮಾತಾಡ್ತೀರಾ, ನನಗಂತೂ ಇದೆಲ್ಲ ಖಂಡಿತವಾಗ್ಲೂ ನಿಜ ಅಂತಲೇ ಅನ್ನಿಸ್ಬಿಡ್ತು ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಆದರೂ ನಿಮ್ಮ ಕೈನ ಕೊನೆವರೆಗೂ ಕೂಡ ನಿಮ್ಮ ಜೊತೆನೇ ಇರಬೇಕು ಅಂತ ಅನಿಸ್ತಾ ಇದೆ. ಆದರೂ ನಾನು ನಿಜವಾಗಿ ನಿಮ್ಮ ಹೆಂಡತಿ ಆಗೋಕ್ಕೆ ಸಾಧ್ಯ ಇಲ್ವಲ್ಲ ಅಂತ ಹೇಳಿನೂ ಕೂಡ ಹೇಳ್ತಾ ಇರ್ತಾಳೆ. ಅಂದಾಗ ಸತ್ಯನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ, ಅದು ನಿಮ್ಮಿಬ್ಬರನ್ನ ಜೋಡಿ ಮಾಡೇ ಮಾಡ್ತೀನಿ ಅಂತಲೂ ಕೂಡ ಸತ್ಯನವರು ಹೇಳಿರ್ತಾರೆ. ಭೂಮಿ ನನ್ನ ಪ್ರೀತಿನ ನೀನು ಒಪ್ಕೋ ಅಂತ ಹೇಳಿ ಅಜಿತ್ ಅವ್ರು ಕೇಳಿದ್ದಕ್ಕೆ ಅದನ್ನು ನೀನು ಅದು ನಿಜ ಅಂತ ಹೇಳಿ ಅಂದ್ಕೊಂಡಿದ್ದೆ ಸಾಹೇಬ್ರೆ, ಅದು ಎಷ್ಟು ಚೆನ್ನಾಗಿ ನಾಟಕನ ಮಾಡಿದ್ರಿ ನೀವು ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಎಷ್ಟು ಕಷ್ಟ ಅಂತ ಹೇಳಿ ನನಗೆ ಗೊತ್ತು, ಆದರೆ ನಾನು ಏನು ಮಾಡಲಿ, ಮನೆಯವರಿಗೆ ಅಲ್ಲ ಅಪೇಕ್ಷಾ ಅವರಿಗೆ ಗೊತ್ತಾದ ಮೇಲೆ ನನಗೂ ಯಾಕೋ ಗೊತ್ತಾಯಿತು ವಂಶಿ, ಈ ವಿಚಾರ ಹೇಗೆ ಗೊತ್ತಾಯಿತು ಅಂತ ನನಗೆ ಕನ್ಫ್ಯೂಸ್ ಆಗೋಯ್ತು. ಇನ್ಮೇಲೆ ನನ್ನ ಕಾಂಟ್ರಾಕ್ಟ್ ಮದುವೆ ವಿಚಾರ ಹೇಳ್ಬಿಡ್ತೀನಿ ಅಂತ ಹೇಳಿ ಈ ಕಡೆ ಭೂಮಿಯವ್ರು ಹೇಳ್ತಾ ಇರ್ತಾರೆ. ಈ ರೀತಿ ಹೇಳ್ತಾ ಇರ್ಬೇಕಾದ್ರೆ ಅಯ್ಯೋ ಭೂಮಿ ನನ್ನ ನನ್ನ ಪ್ರೀತಿನ ನಾನು ಇರೋದನ್ನು ಇದ್ದಂಗೆ ಹೇಳ್ಕೊಂಡಿದ್ದೀನಿ, ನಿನಗೆ ಅದು ಸುಳ್ಳು ಅಂತ ಹೇಳಿ ಅನ್ನಿಸ್ತಿದೆ. ನಾನು ಹೇಳಿದಾಗ ಸಾಹೇಬ್ರೆ ನೀವಂತೂ ನಿಜವಾಗ್ಲೂ ನನಗೆ ನೀವು ಹೇಳಿದ್ದು ಸುಳ್ಳು ಅಂತ ಅನ್ನಿಸ್ಲೇ ಇಲ್ಲ, ಸತ್ಯ ಸತ್ಯವಾಗ್ಲೂ ಮಾತಾಡಿದ್ದೀರ ನೀವು, ಸತ್ಯ ಸತ್ಯದ ಥರನೇ ಇತ್ತು, ಆ ಕಣ್ಣಲ್ಲಿ ಎಷ್ಟು ಪ್ರೀತಿನ ನೀವು ತೋರಿಸ್ತಾ ಇದ್ರಿ ನಮಗೆ ಕಾಣಿಸ್ತಿತ್ತು ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾರೆ. ಹಾಗೆ ಹೇಳಿದ ತಕ್ಷಣ ನನ್ನ ಪ್ರೀತಿ ಹೀಗೆ ಅರ್ಥ ಆಯ್ತಾ ಭೂಮಿ ಅನ್ನೋ ಅಷ್ಟರಲ್ಲಿ ಸಾಹೇಬ್ರೆ ಎಷ್ಟು ಚೆನ್ನಾಗಿ ನಾಟಕ ಮಾಡಿದ್ರಿ ನೀವು ಅಂತ ಹೇಳ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾಳೆ. ಸಾಹೇಬ್ರೆ ನೀವು ಅಷ್ಟೊಂದೆಲ್ಲ ಮಾತಾಡಿದ್ರಲ್ಲ, ಮನೆಯವ್ರ ಮುಂದೆ ನೋಡ್ತಾ ಇದ್ರು ಎಲ್ರೂ, ಅದಕ್ಕೋಸ್ಕರ ನಿಮ್ಮ ಕೈಯಲ್ಲಿ ರಕ್ತ ಬರ್ಸೋದಕ್ಕೆ ಅಂತ ಹೇಳಿ ನೀವು ಕೈನ ಕಟ್ ಮಾಡಿ ಅದರಲ್ಲಿ ಬೊಟ್ಟನ್ನು ಇಟ್ರಿ ಅಂತ ಹೇಳಿ ಈ ಕಡೆ ಭೂಮಿಯವರು ಬೇಜಾರನ್ನ ಮಾಡ್ಕೋತಾ ಇರ್ತಾರೆ. ಭೂಮಿ ಮಾತಾಡಿಕೊಂಡು ಮಲಗಿಬಿಡ್ತಾಳೆ. ಈ ಕಡೆ ಅಜಿತ್ ಅವರು ಇವಳಿಗೆ ಎಷ್ಟೇ ಎಷ್ಟೇ ಹೇಳಿದ್ರು ಕೂಡ ಅವಳಿಗೆ ಅರ್ಥನೇ ಆಗ್ತಾ ಇಲ್ವಲ್ಲ, ಭೂಮಿ ನೀನು ನನ್ನ ಭಾಳ ಸಂಗಾತಿಯಾಗಿ ಜೊತೆಲೇ ಇರಬೇಕು ಅಂತ ಹೇಳಿ ಹೇಳ್ತಾ ಇರ್ತಾನೆ ಅಜಿತ್ತು. ಹಾಗೆ ಈ ಕಡೆ ಭೂಮಿಯವರು ಆ ರೀತಿ ಹೇಳ್ತಿದ್ದನ್ನು ಕೇಳಿಸ್ಕೊಂಡು ಈ ಕಡೆ ಅಜಿತ್ ಅವ್ರಿಗೆ ತುಂಬಾ ಬೇಜಾರಾಗ್ತಾ ಇರುತ್ತೆ. ಈ ಕಡೆ ಅಜಿತ್ ಅವರು ಮಾತಾಡ್ಕೊತಾ ಇರ್ತಾರೆ, ಆದರೆ ಭೂಮಿ ಅದಕ್ಕೆ ಏನು ರೆಸ್ಪಾನ್ಸ್ ಮಾಡಲ್ಲ, ಮಲಗಿಬಿಟ್ಟಿರ್ತಾಳೆ. ಸರಿ ಆಯಿತು ಸಾಹೇಬ್ರೆ, ನಾನಂತೂ ಮಲಗ್ತೀನಿ ಅಂತ, ಇಷ್ಟೊಂದೆಲ್ಲ ಮಾಡಿದ್ದೀರ ನೀವು ಮನೆಯವರಿಗೆ, ಖಂಡಿತವಾಗ್ಲೂ ನಮ್ಮ ಮದುವೆ ಸುಳ್ಳು ಅಂತ ಹೇಳಿ ಅನ್ನೋಕ್ಕೆ ಸಾಧ್ಯನೇ ಇಲ್ಲ ಅಂದ್ಬಿಟ್ಟು ದೇವ್ರ ಹತ್ರ ನಮ್ಮಪ್ಪ ಸಾಹೇಬ್ರಿಗೆ ಒಳ್ಳೇದಾಗಲಿ ಅಂತ ಹೇಳಿ ಹೇಳ್ಬಿಟ್ಟು ಕೈ ಮುಗಿತಾ ಇರ್ತಾಳೆ. ಅಜಿತ್ ಭೂಮಿನ ಹಿಡ್ಕೊಳ್ಳೋದಕ್ಕೆ ಅಂತ ಹೇಳಿ ಹೋಗ್ತಾರೆ. ಆದರೆ ಭೂಮಿ ಕಂಡ್ರೆ ಅಜಿತ್ ಅವರಿಗೆ ಭಯ, ಎಲ್ಲಿ ಏನು ಅಂದ್ಕೊಂಡ್ಬಿಡ್ತಾಳೋ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿ ಇದ್ದವಳು ಸರಿ ಸಾಹೇಬ್ರೆ ಅಡುಗೆ ಮನೆಗೆ ಹೋಗಿ ಬರ್ತೀನಿ ಅಂತ ಹೇಳ್ಬಿಟ್ಟು ಆಚೆ ಹೋಗ್ತಿರ್ತಾಳೆ. ಈ ಕಡೆ ಬೆಳಗ್ಗೆ ಎದ್ದು ಸಂಗೀತ ಅವರು ಎಲ್ಲರೂ ಕೂಡ ಮತ್ತು ರಾಮ್ ಇಬ್ಬರೂ ಕೂಡ ಪೂಜೆ ಮಾಡ್ತಾ ಇರ್ತಾರೆ ದೇವ್ರ ಹತ್ರ. ಇವತ್ತು ಅಜಿತ್ ಬರ್ತಡೇ ಆಗಿರುತ್ತೆ, ಆದರೆ ಆಚರಿಸ್ಕೊಳ್ಳೋಂಗಿಲ್ಲ. ಯಾಕೆ ಅಂದರೆ ಅಜಿತ್ ಜೀವನದಲ್ಲಿ ಒಂದು ಗಂಭೀರವಾದ ಘಟನೆ ನಡೆದಿರುತ್ತೆ. ಇನ್ನು ನಮ್ಮ ಮೈದ್ನ ಅಂದರೆ ಈ ಕಡೆ ನಚಿಕೇತನ್ ಅವರು ಎಲ್ಲರೂ ಕೂಡ ನಿಂತ್ಕೊಂಡು ದೇವ್ರ ಹತ್ರ ಬೇಡ್ಕೊತಾ ಇರ್ತಾರೆ. ಆಗ ಗೊತ್ತಿಲ್ಲದೇನೋ ನಿನಗೆ ಇವತ್ತು ಯಾವ ಯಾವ ಡೇ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇವತ್ತು ಅಣ್ಣನ ಬರ್ಡೇ ಅತ್ತೆ ಅಂತ ಹೇಳ್ಬಿಟ್ಟು ಅದಕ್ಕೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ವಾರ್ಡ್ ಬೋರ್ಡ್ನ ಕ್ಲೀನ್ ಮಾಡೋಕ್ಕೆ ಹೋಗಿರ್ತಾಳೆ. ಇನ್ನು ರಾಶಿ ಫಲವಾಗಿ ಸಾಹೇಬ್ರಿಗೆ ಪಿಂಕ್ ಕಲರೇ ಅಂತ ಕೊಡಬೇಕು ಅಂತ ಹೇಳ್ಬಿಟ್ಟು ಡ್ರೆಸ್ನ ಸೆಲೆಕ್ಟ್ ಮಾಡ್ತಾ ಇರ್ತಾಳೆ. ಎಲ್ಲೂ ಸಿಗ್ತಾನೆ ಇಲ್ವಲ್ಲ, ವಾರ್ಡ್ ಬೋರ್ಡ್ ತುಂಬ ಬಟ್ಟೆ ಇದೆ, ನಮ್ಮ ಸಿಡುಕುಮುತಿ ಸಿದ್ದಪ್ಪಂಗೆ ಯಾವ ಬಟ್ಟೆ ಯಾವುದು ಕೊಡೋಣ ಅಂತ ಹೇಳಿ ಬೈಕೋತಾ ಇರ್ತಾರೆ. ಅಜಿತ್ ಅವರು ಮಾಸ್ ಕಾರ್ಡ್ ಸಿಗ್ತವೆ, ಸಾಹೇಬರು ಮಾಸ್ ಕಾರ್ಡ್ ಎಲ್ಲದರಲ್ಲೂ ಯಪ್ಪ ಎಲ್ಲ ಮಿಡಲ್ ಎಲ್ಲದರಲ್ಲೂ ಕೂಡ ಎಷ್ಟು ಚೆನ್ನಾಗಿ ಮಾರ್ಕ್ಸ್ನ ತೆಗ್ದಿದ್ದಾರೆ ಅಂತ ಹೇಳಿ ಈ ಕಡೆ ಮಾರ್ಕ್ಸ್ ಕಾರ್ಡ್ನ ನೋಡಿಕೊಂಡು ಹೇಳ್ತಾ ಇರ್ತಾಳೆ ಭೂಮಿ. ಹಾಗೆ ಈ ಕಡೆ ಎಲ್ಲದರಲ್ಲೂ ಕೂಡ ಯಪ್ಪ ಎಲ್ಲ ಮೆಡಲ್ ತಗೊಂಡು ಎಲ್ಲ ಮೆಡಲ್ನ ತೊಗೊಂಡ್ಬಿಟ್ಟಿದ್ದಾರಲ್ಲ ಇವರು ಅಂತ ಹೇಳಿ ಎಷ್ಟು ಚೆನ್ನಾಗಿ ಓದಿದ್ದಾರೆ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವರು ಹೇಳ್ಕೊತಾ ಇರ್ತಾರೆ. ಸಾಹೇಬರು ಬರ್ತಡೇನ ಇವತ್ತು ನಾನು ಮರ್ತೇ ಬಿಟ್ಟಿದ್ದೆ, ದಡ್ಡಿ ದಡ್ಡಿ ಅಂತ ಹೇಳಿ ಬೈಕೊತಾ ಇರ್ತಾರೆ. ಸಾಹೇಬರು ಬರಲಿ, ವಿಶ್ ಮಾಡೋಣ, ಇವತ್ತು ಕೇಕ್ ಕುಯ್ಸೋಣ ಅಂತ ಸೆಲೆಬ್ರೇಷನ್ ಮಾಡೋಣ ಅಂತ ಹೇಳ್ಬಿಟ್ಟು ಅಂದ್ಬಿಟ್ಟು ಭೂಮಿ ಸಾಹೇಬ್ರೆ ಅಂತ ಹೇಳ್ಬಿಟ್ಟು ಕೂಗ್ತಾ ಇರ್ತಾಳೆ. ಆದರೆ ಸ್ನಾನ ಮಾಡ್ಕೊಂಡು ಬಂದ ಅಜಿತ್ ಬರ್ತಡೇ ಸೆಲೆಬ್ರೇಷನ್ ಮಾಡೋದಕ್ಕೆ ಅವನಿಗೆ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಆ ಇನ್ಸಿಡೆಂಟ್ನ ನೆನೆಸ್ಕೊಂಡು ಫುಲ್ ಕೋಪದಲ್ಲಿ ಇರ್ತಾನೆ, ಹಾಗೆ ಬೇಜಾರಲ್ಲಿ ಕೂಡ ಇರ್ತಾನೆ. ಆಗ ಅದಕ್ಕೆ ಭೂಮಿಯವರು ಕೇಳ್ತಾ ಇದ್ದರೆ ಬರ್ತಡೇನ ಆಚರಿಸಲ್ವಾ ಅಂತೇಳಿ ಕೇಳಿದಾಗ ಸಂಗೀತ ಅವರು ಏನೂ ಹೇಳ್ದೆ ಸುಮ್ಮನೆ ಇರು ಅಂತ ಹೇಳಿ ಹೇಳ್ತಾರೆ. ಹಾಗೆ ಈ ಕಡೆ ಸ್ಟೇಷನ್ ಹತ್ರ ಹೋಗ್ತಾರೆ ಅಜಿತ್ ಅವರು. ಆಗ ಅಜಿತ್ ಅವ್ರನ್ನ ಬಿಟ್ಟಿರೋ ಗೊತ್ತಿಲ್ಲ, ಆದರೂ ಕೂಡ ಅರ್ಥ ಆಗಬೇಕು ಅನ್ನೋ ರೀತಿ ಅಜಿತ್ ಅವರು ಕೂಡ ಸುಮ್ಮನೆ ಇರ್ತಾರೆ. ಹಾಗೆ ಸತ್ಯನ ಅಂದ್ಬಿಟ್ಟು ಅಜಿತ್ ಮಾತಾಡ್ತಿರ್ತಾರೆ. ಇನ್ನು ಅಜಿತ್ ಅವರು ಶಾರದಾ ಅತ್ತೆನ ಹುಡುಕ್ಲೇಬೇಕು, ಆದಷ್ಟು ಬೇಗ ಎಲ್ಲ ಕಡೆ ಈ ಒಂದು ಪೋಸ್ಟರ್ನ ಕೊಡ್ತೀನಿ, ಅಂಟಿಸ್ಬೇಕು, ಅದನ್ನು ಅಂಟಿಸಿ ಅಂತ ಕಡೆ ಹೇಳಿ ಎಲ್ಲ ಕಡೆನೂ ಅಂಟಿಸ್ಬೇಕು ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ನೆಕ್ಸ್ಟ್ ವರ್ಷದಷ್ಟರಲ್ಲಿ ಶಾರದಾ ಅತ್ತೆನ ನಾವು ಹುಡುಕ್ಲೇಬೇಕು, ಈ ಒಂದು ನಂಬಿಕೆನ ನಾನು ಕಳ್ಕೊಳ್ಳಲ್ಲ ಅನ್ಸೋ ಥರ ಹೇಳ್ತಾ ಇರ್ತಾರೆ. ಅಂದ್ಬಿಟ್ಟು ಎಲ್ಲ ಕಡೆ ಅಂಟ್ಸೋಣ ಅಂತ ಹೇಳಿ ಎಲ್ಲ ಕಡೆನೂ ಅಂಟ್ಸೋದಕ್ಕೆ ರೆಡಿ ಆಗ್ತಾ ಇರ್ತಾರೆ. ಹಾಗೆ ಭೂಮಿಯವರು ಸತ್ಯಣ್ಣ ಹತ್ರ ಅವ್ರ ಬರ್ತಡೇ ಏನಾಯಿತು ಅಂತ ಹೇಳಿ ಬರ್ತಡೇ ಆಚರಿಸ್ಕೊಳ್ಳಲ್ಲ ಅಂದಾಗ, ಹೌದಾ ಸತ್ಯಣ್ಣ, ಶಾರದಾ ಮತ್ತು ಅಮ್ಮ ಅವರು ಕಳೆದೋಗಿದ್ದು ಇದೇ ದಿನನ ಅಂತ ಹೇಳಿ ಸಾಹೇಬರು ಈ ರೀತಿ ಎಲ್ಲ ಇದು ಮಾಡಿದಾರ ಅಂದ್ಬಿಟ್ಟು ಭೂಮಿ ಹೇಳ್ತಾ ಇರ್ತಾರೆ. ಅಲ್ಲಿ ಶಾರದಾ ಅವರು ಮಿಸ್ಸಿಂಗ್ ಅಂತ ಹೇಳಿ ಇದನ್ನು ಪೋಸ್ಟರ್ನ ಹಾಕ್ತಾ ಇರ್ತಾರೆ. ಆದರೂ ರೆಡಿ ಆಗಿದ್ದಾರೆ ನಮ್ಮ ಮನೆಗಿರೋ ಹೀಗೆಲ್ಲ ಬಿಡು ಅಂದ್ಬಿಟ್ಟು ಈ ಲಕ್ಷ್ಮಿಗೂ ಕೂಡ ಅದು ಅರ್ಥ ಆಗಲ್ಲ. ನಂತರ ಮನೇಲಿ ಹೋಗಿ ಶ್ರವಣ್ ಮತ್ತು ಸಂಗೀತ ಎಲ್ಲರೂ ಹತ್ರನೂ ಕೇಳ್ತಾರೆ, ಹೌದಾ ಭೂಮಿ ಪಾಪ ಹೆಂಡತಿ ಬರ್ತಡೇ ಮಾಡಬೇಕು ಅಂತ ಹೇಳಿ ಅನ್ಕೊತಿದ್ದಾಳೆ, ಅವರು ಪಾಪ ಅವರು ಮನೆ ಅವರು ಒಬ್ಬರೇ ಅಂತೆ, ಅವ್ರ ಮನೇಲಿ ಯಾರೂ ಇಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಆದರೆ ನಿಮಗೆ ಅವ್ರ ಬರ್ತಡೇ ಆಚರಿಸೋ ಥರ ಅನ್ನಿಸ್ತಾ ಇದೆಯಾ ಅಂದ್ಬಿಟ್ಟು ಭೂಮಿ ಶ್ರವಣ್ ಹತ್ರ ಕೇಳ್ತಾ ಇರ್ಬೇಕಾದ್ರೆ ಶ್ರವಣ್ ಇದ್ದವರು, ಇಲ್ಲ ಭೂಮಿ ಬೇಜಾರಾಗುತ್ತೆ, ನನ್ನ ಲೈಫಿಂದ ಶಾರದಾ ಹೋಗಿದ್ದು ಇದೇ ದಿನ, ಆದಷ್ಟು ವರ್ಷಗಳು ಕಳೆದೋಯ್ತು, ಅಜಿತ್ ಅವನ ಖುಷಿನೇ ಕಳ್ಕೊಂಡ್ಬಿಟ್ಟಿದ್ದಾನೆ ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಖುಷಿನೇ ಆಚರಿಸ್ಕೊಡ್ತಾನೆ ಇಲ್ಲ ಅವನು, ಕಣ್ಣೀರು ಹಾಕ್ತಾರೆ. ದೊಡ್ಡ ಸಾಹೇಬ್ರೆ ಈ ವರ್ಷ ಈ ರೀತಿ ಎಲ್ಲ ಆಗಲ್ಲ, ಶಾರದತ್ತೆನ ನಾವು ಹುಡ್ಕೋಣ ಅಂತ ಹೇಳಿ ಗ್ಯಾರಂಟಿ ಅವರು ನಿಮ್ಮ ಹೆಂಡ್ತಿನ ಹುಡ್ಕೊಡ್ತಾರೆ ಅಂತ ಹೇಳಿ ಹೇಳ್ತಾ ಇರ್ತಾಳೆ ಭೂಮಿ. ಪಾಪ ಅವನು ವರ್ಷದಲ್ಲಿ ಬರೋ ಬರ್ತಡೇ ದಿವಸ ಯಾವಾಗಲೂ ಸಪ್ಪಗಿರ್ತಾನೆ ಅಂತ ಹೇಳಿ ಹೇಳ್ಬಿಟ್ಟು ಈ ಕಡೆ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ನೀನು ಅವನು ಬರ್ತಡೇನ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡ್ರೆ ಅದು ಮಾಡಬಾರ್ದು, ಈ ತಿಂಗಳು ಅವನಿಗೆ ಸಖತ್ತು ಬೇಜಾರಾಗುತ್ತೆ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಈ ನೆಕ್ಸ್ಟ್ ಸಂಚಿಕೆಯಲ್ಲಿ ಶಾರದಾ ಅವ್ರನ್ನ ಕಣ್ಣು ಹಿಡಿತಾರ ಅಂತ ಹೇಳಿ ಕಾದು ನೋಡಬೇಕಾಗಿರುತ್ತೆ. ಫ್ರೆಂಡ್ಸ್, ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.